ಅದೃಷ್ಟ ಎಲ್ಲರನ್ನು ಕೈ ಮಾಡಿ ಕರೀತದ, ಆದ್ರೆ ಕೆಲವೊಂದಿಷ್ಟು ಜನಗಳಿಗೆ ಮಾತ್ರ ಸೆಲೆಕ್ಟ್ ಮಾಡ್ತದ, ಇನ್ನುಳಿದವರಿಗೆಲ್ಲ ರಿಜೆಕ್ಟ್ ಮಾಡಿಬಿಡ್ತದ. I think ಕೆಲವೊಂದಿಷ್ಟು ನನ್ನ ಸಹೋದರರ ಹೆಸರುಗಳು ಆ ರಿಜೆಕ್ಟ್ ಮಾಡಿ ಲಿಸ್ಟ್ನಾಗ ಇತ್ತೇನೋ ಗೊತ್ತಿಲ್ಲ. ಅವರನ್ನು ಬಲು ಬೇಗನೆ ಆ ದೇವರು ಕರ್ಕೊಂಡು ಬಿಟ್ಟ. ಕೈ ಮಾಡಿ ಕರೆದಾಗ ಹೋಗಲೇಬೇಕಣ್ಣ, ವಲ್ಲನುವಂಗಿಲ್ಲ. ಕೈ ಮಾಡಿ ಕರೆದಾಗ ಹೋಗಲೇಬೇಕಣ್ಣ, ವಲ್ಲನುವಂಗಿಲ್ಲ. ಕೈ ಮಾಡಿ ಕರೆದಾಗ ಹೋಗಲೇಬೇಕಣ್ಣ, ಅವ ಬಿಡುವಂಗಿಲ್ಲ. ಕೈ ಮಾಡಿ ಕರೆದಾಗ ಹೋಗಲೇಬೇಕಣ್ಣ.